Sir ನಮಸ್ತೆ.
ನಮಸ್ಕಾರ ಸರ್.
ಸರ್, ಒಂದ್ ಸ್ವಲ್ಪ ನಿಮ್ ಕಿರುಪರಿಚಯ ಮಾಡ್ಕೊಡ್ತೀರಾ?
ಸರ್, ನನ್ನ ಹೆಸರು ವಿಜಯ್ ಅಂತ ಹೇಳ್ರಿ. ನಾವು ಟಗರಿನ ಹುಡಿ ಆಡಿಸ್ತೇವ್ರಿ. ಹಾಳಾಗದು ಇವೆರಡು ನಮ್ಮ ಟಗರ ಈ ಹೆಸರು ಆಡ್ತಾವ ನಾವು, ವಿಜಯಣ್ಣ ಗ್ರೂಪ್ ಎತ್ತಿನಗುಡ್ಡ ಅಂತೇಳಿ.
ಸರ್, ಈಗ ಎಷ್ಟು ವರ್ಷದಿಂದ ಆಟ ಸ್ಟಾರ್ಟ್ ಮಾಡಿದ್ದೀರಾ?
ಸರ್, ನಾವು 2009ರಿಂದ ರೀ.
2009ರಿಂದ ಸ್ಟಾರ್ಟ್ ಆಗಿರೋದು ಈ ಇವೆರಡರಲ್ಲಿ ಯಾವುದು?
ಇವು ಎಲ್ಲ ಹೊಸವ್ರಿ. ಇವ 2009ರ ಚಾಲು ಆಗಿದ್ದು ಅಲ್ಲಿ ಅದ ನೋಡೋದು.
ಅವ?
ಹಾಂ.
ಸರ್, ಇದರಲ್ಲಿ ಇವೆರಡರಲ್ಲಿ ಕಣ ಯಾವ್ದಾಗಿದೆ?
ಅದು 4 ಕಣ ಆಗೈತ್ರಿ ಎಂಟಲ್ ಒಳಗ.
4 ಕಣ ಆಗಿದೆ.
ಹಾಂ, ಇದು ಆರಲ್ ಮಠ ಕಣ ಆಗೈತನ, ಎಂಟಲ್ ಇನ್ನೂ ಹಾಕಿಲ್ಲ.
ಇನ್ನೂ ಹಾಕಿಲ್ಲ.
ಈಗ ಒಂದು 3 ತಿಂಗಳ ಆತನ.
3 ತಿಂಗಳಾಯ್ತು. ಸರ್, ಕಣ ಅದು ಎಲ್ಲೆಲ್ಲಾಗಿದೆ?
ಇಲ್ಲೇ ಧಾರವಾಡ ಲೋಕಲ್ ಆಗೈತನ.
ಧಾರವಾಡ ಲೋಕಲ್ ಆಗಿದೆ. ಹೇಗಿದ್ದಾರೆ ಅದ್ರ ಸಬ್ಸ್ಕ್ರೈಬರ್ ಎಲ್ಲ?
ಏ ಭಾಳ ಚೆನ್ನಾಗದಾರಣ್ಣ, ಅದ್ರದ್ದು ಫ್ಯಾನ್ಸ್ ಭಾಳ ಐತಣ್ಣ ಅದು.
ಚೆನ್ನಾಗಿದ್ದಾರೆ. ಸರ್, ಪ್ರತಿದಿನ ಇದ್ರ ಪೋಷಣೆ ಹೇಗಿರುತ್ತೆ?
ಡೈಲಿ ಹುಳ್ಳಿ ಹಾಲು ತತ್ತಿ ಮೇವು ಹಾಕ್ತಣ್ಣ.
ಆಮೇಲೆ ವಾಕಿಂಗ್ ಇರುತ್ತಾ?
ವಾಕಿಂಗ್ ಡೈಲಿ ಇರ್ತಣ್ಣ.
ಸ್ವಿಮ್ಮಿಂಗು ವಾರಕ್ಕೊಂದು ಟೈಮ್ ಇರುತ್ತೆ.
ಸುಮ್ಮನೆ ವಾರಕ್ಕೊಮ್ಮೆ ಅಣ್ಣ, ವಾರಕ್ಕೊಮ್ಮೆ.
ಎಲ್ಲಿ ಮಾಡಿಸ್ತೀರಾ? ಬಾವಿಯಲ್ಲ, ಕೆರೆಯಲ್ಲಿ ಮಾಡಿಸ್ತೀರಾ?
ಇಲ್ಲ ಅಣ್ಣ, ಕೆರೆಯಲ್ಲಿ ಇರುತ್ತೆ. ಹಾಂ
ಆಮೇಲೆ ಯಾರಿಗಾನ ನಮ್ಮ ಸಬ್ಸ್ಕ್ರೈಬರಿಗೆ ಫೈಟರ್ ಕುರಿ ಬೇಕಂದ್ರೆ ಕೊಡ್ತೀರಾ?
ಹಾಂ ಅಣ್ಣ, ಅದು ಕಾಂಟ್ಯಾಕ್ಟ್ ನಂಬರ್ ಅದಾವಣ್ಣ.
ಹಾ,
ಅವ್ರು ಫೋನ್ ಮಾಡಿದ್ರೆ ಅವ್ರು ಅದಾವಣ್ಣ. ಮತ್ತೆ ನಮ್ಮ ಶೆಡ್ ಒಳಗೆ ಇನ್ನೂ ಅದಾವಣ್ಣ ಟಗರುಗಳು ಅದಾವಣ್ಣ.
ಶೆಡ್ಡೆಲ್ಲ ಇದಾವೆ,
ಹಾಲಲ್ಲಿ ಇಂತ ಎಂಟಲ್ಲಿ ಮಟ್ಟ ಸಿಗ್ತಾವಣ್ಣ ನಮ್ಮ ಹತ್ರ ಸಿಗ್ತಾವ.
ಸಿಗ್ತಾವೆ ನಿಮ್ಮ ಹತ್ರ. ಈಗ ಅದು ಎಷ್ಟು ಕಣ ಆಯ್ತು ಅಂದ್ರೆ?
4 ಕಣ ಆಗೈತಣ್ಣ, ಎಂಟಲ್ ಒಳಗೆ 4 ಆಗೈತಣ್ಣ.
8 ಅಲ್ಲೊಳ 4ನೇ ಕಣ ಆಗೈತಲ್ಲ, ಅದು ಒಂದೊಂದೇ ಏಟಿಗೆ ಮುಗಿಸ್ತಾ?
ಹಾಂ, ಇಲ್ಲ ಹಂಗೆ ಮುಂದಿನ ಮರಿ ಯಾವ ಥರ ಆಡ್ತೈತೆ ಆ ಥರ ಆಡ್ತೈತಣ್ಣ ಅದು.
ಮುಂದಿನ ಮರಿ ಯಾವ ಥರ ಆಡ್ತತೆ ಆ ಥರ ಆಡ್ತತೆ.
ಹಾಂ,
ಸರ್, ಮತ್ತೆ ಇದೊಂದೇನ ಇದ್ರ ಜೊತೆ ಬೇರೆ ಏನಾರ ವರ್ಕು ಮಾಡ್ತೀರಾ?
ಇಲ್ಲ ನಮ್ದು ಎಲ್ಲ ಇದೆ ಬಿಸ್ನೆಸ್ ಅಣ್ಣ.
ಇದೇ ಬಿಸ್ನೆಸ್.
ಹಾಂ,
ಆ ನಂಬರಿಗೆ ಫೋನ್ ಮಾಡಿದ್ರೆ ನಮ್ಮ ಸಬ್ಸ್ಕ್ರೈಬರಿಗೆ ಕುರಿಗಳು ಸಿಗ್ತವೆ.
ಸಿಗ್ತಾವಣ್ಣ. ಹಾಲಲ್ಲಿ ಅಂತ ಹೇಳಿದ್ರೆ ಎಂಟಲ್ ಮಟ್ಟ ಯಾವ ನಂಬರ್ ಮಾಡಿದ್ದು ಟಗರ್ ಸಿಗ್ಬೇಕಂದ್ರೆ ಸಿಗ್ತಾವಣ್ಣ.
ದಿನನಿತ್ಯ ಯಾವ ರೀತಿ ನೋಡ್ಕೊಂತೀರಾ ಕುರಿ ಟಗರುಗಳ?
ಇದನ್ನ ಡೈಲಿ ಬೆಳಗ್ಗೆ ಕಾಳು ಹೊಡಿತೀವಣ್ಣ, ಸಾಯಂ ಮತ್ತು ಹಾಲು ಹಾಕ್ತೀವಿ, ಮತ್ತು ಅದ್ರ ಜೊತೆ ಒಂದು 2 ಮೊಟ್ಟೆ ಹಾಕ್ತೀವಿ. ಆಮ್ಯಾಗ ನೈಟ್ ಮೇವು ಒತ್ತಿ ಹಾಲು ಹಾಕಿ ವಾಕಿಂಗ್ ಹೋಯ್ತೇವಣ್ಣ. ಆಮ್ಯಾಗ ವಾರಕ್ಕೊಮ್ಮೆ ಸ್ವಿಮ್ಮಿಂಗ್ ತೆಗಿತೀವಿ. ಡೈಲಿ ವಾಕಿಂಗ್ ಮಾತ್ರ ಹೋಯ್ತೀವಿ.
ಯಾವ ಜಾತಿ?
ಇದು ಜವಾರಿ ಅಂತಾರಣ್ಣ ಇದಕ್ಕೆ. ಇದು ಇವ್ರ ಲೆಕ್ಕ ಬರೋ ಡಕ್ಕನಿ ಒಳಗೆ ಬರ್ತೈತಣ್ಣ ಇದು. ಇದು ನಮಗೆಲ್ಲ ಜವಾರಿನೂ
ಫೈಟಿಂಗ್ ಆಡ್ಸಕ್ಕಂದ್ರೆ
ಇದಣ್ಣ, ಈ ಜಾತಿ ಒಳಗೆ ಜವಾರಿನ.
ಎಷ್ಟು ತೂಕ ಬರ್ತದೆ ಇವೆಲ್ಲ?
ಇದು 1 ಕ್ವಿಂಟಲ್ ಐತಣ್ಣ.
ಕ್ವಿಂಟಲ್.
ಸರ್, ಫಸ್ಟ್ ಮರಿ ಎಲ್ಲಿಂದ ಆಯ್ಕೆ ಮಾಡ್ಕೊಂಬಂದ್ರಿ ಇವನ್ನ?
ಇದು ರಾಮಾಪುರದಣ್ಣ ಅದು.
ರಾಮಾಪುರದ?
ಆ ರಾಮಾಪುರದಣ್ಣ. ಇದು ಮಂಡ್ಯಾಳದಣ್ಣ. ಇದು 2 ಲಕ್ಷ ತಂದಿವಣ್ಣ.
ಇದು ಮಂಡ್ಯಾಳ.
ಇದನ್ನ 1,25,000 ಕೊಟ್ಟು ತಂದಿವಣ್ಣ.
1 ಲಕ್ಷ.
ಹಾಂ, 1 ಲಕ್ಷ ಅದ 80,000 ಕೊಟ್ಟಿದ್ವಣ್ಣ.
ಅದು
8 ಲಕ್ಷ ತಂದಿದ್ವಣ್ಣ, 8 ಲಕ್ಷ.
ಎಂಟಲ್ಲಾಗೆ. ಸ್ಟಾರ್ಟಿಂಗ್ ನಿಮ್ಮ ಹತ್ರನೇ ಕಣ ಆಡಿದ್ದ ಬೇರೆ?
ಹಾಂ ಅಣ್ಣ, ನಮ್ಮ ಕಡೆ ತೊಗೊಂಬಂದ್ಮೇಲೆ 8 ಲಕ್ಷ ನಂಬರ್ ಆಗೈತಣ್ಣ.
ಎಲ್ಲೆಲ್ಲಿ ನೀವು ಕಣ ಹಾಕ್ತಿದ್ದೀರಾ?
ನಾ ಬಾಗಲಕೋಟೆಗೆ ಹೋಗೇನಣ್ಣ, ಮತ್ತು ಜಮಖಂಡಿಗೆ ಹೋಗೇನಿ, ಆಮ್ಯಾಗ ಚಿಕ್ಕೂರು ಕಣನೂ ಮಾಡೀನಣ್ಣ, ಆಮ್ಯಾಗ ಇತ್ತ ಲೋಕಲ್ ಇಲ್ಲಿ ಧಾರವಾಡ ಸುತ್ತಮುತ್ತಲು ಹುಬ್ಳಿ ಹಾವೇರಿ ಮಠನೂ ಹೋಗಿ ಬಂದ.
ಇವಾಗ ಟೆಂಪೋದಲ್ಲಿ ಕರ್ಕೊಂಡು ಹೋಗ್ತೀರಾ ನೀವು?
ಇಲ್ಲಣ್ಣ, ಇಕೋ ಕಾರ್ ಗಾಡಿ ಐತಣ್ಣ ನಮ್ದು, ಅದ್ರಾಗ
ಕಾರು.
ಸರ್ ಎಷ್ಟು ಜನ ಹೋಗ್ತೀರಾ ಬ್ಯಾಚ್ ತಗೊಂಡೋದ್ಮೇಲೆ?
ಒಂದು 20 ಜನ ಹೋಗ್ಕಣ. ಅದಕ್ಕಂತ ಹುಡುಗರು ಬರ್ತಾವಣ್ಣ, ಅವ್ರ ಒಂದು ಅಶೋಕ್ ಲೇಲ್ಯಾಂಡ್ ಒಳಗೆ ಒಂದು ಹುಡುಗರು ಒಂದು 20 ಜನ ಬರ್ತಾರೆ.
ಹಾ,
ಮರಿ 2 ಮರಿ ಹಾಕೊಂಡ್ 4 ಮಂದಿ ಆ ಗಾಡಿ ಹೋಗ್ತಾರೆ.
ಕೊಂಬು ಕೀಳ್ಸಿದ್ರಾ
ಇಲ್ರಿ, ನಾವು ಕೀಳ್ಸಿ ನಾವು ತಂದಿದ್ದ ಎಲ್ಲ ಬಲ್ತ್ ಮ್ಯಾಗ ಅಲ್ರಿ, ಎಲ್ಲ ಅವರ ಸಣ್ಣ ತೀರ್ಥ ಮಾಡಿದ್ದು ರೀ ಅವೆಲ್ಲ.
ಎಲ್ಲ? ಹಾ ಹಾ. ಕೊಂಬು ನೀವೇನ ತಿರ್ಗ್ಸಿರೋದ ತಾನೇ ತಾನೇ ತಿರ್ಗಿದೆ?
ಇಲ್ಲ ಇಲ್ಲ, ತಾನಾಗೆ ತಾನಾಗೆ ಆಗಿದೆ.
ಏನಾನ ಹೆಸರಿಟ್ಟಿರ ಇದಕ್ಕೆ?
ಇದು ಮಚ್ಚ ಅಂತ ಇರ್ತೇವ್ರಿ ಎಲ್ಲ, ಅಂದ್ರೆ ಆ ಹೆಸ್ರ ಮ್ಯಾಗ ಆಡ್ತಾವಲ್ರಿ, ಹಿಂಗಾಗಿ ಏನು ಹೆಸರು ಇಲ್ರಿ ಬೇರೆ ಯಾವ.
ಹಾ ಹಾ
ಅದ ಬೆಳಕಾಲ ಜಾತಿ ಒಳಗೆ ಬಂದು ಬೆಳಕಾಲ ಐತ್ರಿ, ಇದು ಮಚ್ಚ ರೀ.
ಹಾ ಹಾ. ಅಣ್ಣ, ಈಗ ಇವತ್ತು ಕಣ ಆಡಿ ಬಂತು ಅಂದ್ರೆ ಅದನ್ನ ರೆಸ್ಟ್ ಯಾವ ರೀತಿ ಮಾಡಿಸ್ತೀರಾ?
ಹಾಂ ಅಣ್ಣ, ಬಂದ ಮೇಲೆ ಒಂದ್ ಸ್ವಲ್ಪ ಎಳ್ನೀರು ಹಾಕ್ತವಣ.
ಹಾ,
ಎಳ್ನೀರು ಹಾಕಿ ಉಸ್ಕಿನ ಕಾವ ಮತ್ತು ಬಿಸಿನೀರು ಹಾಕಿ ಎಲ್ಲ ಇದು ಮಾಡ್ತೀವಿ.
ಉಸ್ಕಿನ್ ಕಾವು ಅಂದ್ರೆ ಮಳ್ಳಿಂದ?
ಹಾಂ, ಮರಳಣ್ಣ, ಮರಳು ಬಿಸಿ ಮಾಡಿ ಅದ್ರಾಗ ಸಾಲ್ಟ್ ಹಾಕಿ ಅದಕ್ಕೆಲ್ಲ ಮಾಲೀಶ್ ಮಾಡ್ತೇವೆ.
ಹಾ,
ಮಾಲೀಶ್ ಮಾಡಿ 3 ತಿಂಗಳು ರೆಸ್ಟ್ ಹಾಕ್ತೇವೆ. ಒಂದು ಕಣ ಆಡುವಂತ 3 ತಿಂಗಳು ರೆಸ್ಟ್ ಅಣ್ಣ,
ಒಂದ್ ಕಣ ಆಡಿದ್ರೆ 3 ತಿಂಗಳು ರೆಸ್ಟು.
ರೆಸ್ಟ್ ಅಣ್ಣ. ಅದಾದ್ಮೇಲೆ ತೆಗೆಯೋದು.
ಅಷ್ಟು ಒಂದು ಒಳ್ಳೆ ಮಾತು ಹೇಳೋದಾದ್ರೆ ಫೈಟಿಂಗ್ ಕುರಿ ಒಳಗೆ ಏನ್ ಹೇಳ್ತೀರಾ ಸರ್?
ಹಾಂ ಅಣ್ಣ. ಸರ್, ಇದ್ರಾಗ ದುಶ್ಮನ್ಗಳು ಆಕಾರಣ, ದೋಸ್ತರು ಭಾಳ ಆಕಾರ, ಎಲ್ಲಾರು ಪ್ರೀತಿ ವಿಶ್ವಾಸದಿಂದ ಇದ್ರದ ಟಗರು ಸಾಕೊಂತ ಹೋಗ್ಬೇಕು ಅಷ್ಟಣ್ಣ. ದ್ವೇಷ ಮಾಡೋದ್ರಾಗ ಅರ್ಥ ಇಲ್ಲ.
ಸರಿ, thanks sir.
Thank you sir.